ನೋಡಿ, ಈಗ ದಳಸನೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ, ಶ್ರೀನಿವಾಸಪುರ ತಾಲೂಕು, ಇದರ ಅಧ್ಯಕ್ಷರ ರಾಜೀನಾಮೆಯಿಂದ ಖಾಲಿ ಆಗಿರುವ ಸ್ಥಾನಕ್ಕೆ ಚುನಾವಣೆಗಾಗಿ ಇವತ್ತಿನ ಸಭೆ ಕರೆದಿದ್ದೀವಿ. ನಿಗದಿತ ಸಮಯದಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಸಲಾಗಿದ್ದು, ಅವ್ರು ಯಾರಂದರೆ ಶ್ರೀ ಮುರಳಿ ಅವರು ನಾಮಪತ್ರ ಸಲ್ಲಿಸಿದ್ದು. ಸೂಚಕರಾಗಿ ಸೂಚಕರಾಗಿ ಶ್ರೀ ಎಸ್ ಜಿ ವೀರಭದ್ರ ಸ್ವಾಮಿಯವರು ಮತ್ತು ಅನುಮೋದಕರಾಗಿ ರಾಮಕೃಷ್ಣ ರೆಡ್ಡಿ ಅವರು ಸಹಿ ಮಾಡಿರುತ್ತಾರೆ. ನಾಮಪತ್ರ ಕ್ರಮಬದ್ಧವಾಗಿರೋದ್ರಿಂದ ಮತ್ತು ಒಂದೇ ಇರೋದ್ರಿಂದ ಏಕ ಅಭ್ಯರ್ಥಿ ಆಗಿರುವಂಥ ಶ್ರೀ ಮುರಳಿ, ತಂದೆ ಹೆಸರು ಮುನಿಸ್ವಾಮಿ, ವಳಗೇರನಹಳ್ಳಿ ಗ್ರಾಮ, ಇವರು ಈ ಸಂಘದ ಅಧ್ಯಕ್ಷರಾಗಿ ಬಾಕಿ ಇರುವ ಆಡಳಿತ ಮಂಡಳಿ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ಹಾಂ, ಸರಿ ಸರ್.
ಓಕೆ.
ಮುಖಂಡರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ, ಶಶಿಕುಮಾರ್ ಅವರು ತೆರವು ಮಾಡಿಕೊಟ್ಟಿದ್ದಂಥ ಈ ಸ್ಥಾನಕ್ಕೆ ಅವರು ಎಲ್ಲ ನಿರ್ದೇಶಕರುಗಳು ಸಹಕರಿಸಿದ್ದಕ್ಕೆ ಅವ್ರಿಗೆಲ್ಲರಿಗೂ ಸಹ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ನೂತನವಾಗಿ ನಮ್ಮ ಈ ಒಂದು ಸಂಘದ ಅಧ್ಯಕ್ಷರಾಗಿ ಈಗಾಗಲೇ ಚುನಾವಣಾಧಿಕಾರಿಗಳು ಘೋಷಣೆ ಆದಂತೆ ಮುರಳಿಯವರು ವಳಗೇರನಹಳ್ಳಿ ಅವರನ್ನು ಮುಂದಿನ ಸಹ ಅವಧಿಗೆ ಅಧ್ಯಕ್ಷರಾಗಿ ಅವರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿರೋದಕ್ಕೆ ಅವರಿಗೆ ಶುಭಾಶಯಗಳನ್ನು ಹೇಳ್ತಾ, ಮುರಳಿಯವರು ಮುಂದಿನ ದಿನಗಳಲ್ಲಿ ಈ ಸಂಘದ ಅಧ್ಯಕ್ಷರಾಗಿ ಒಳ್ಳೆಯ ಕೆಲಸ ಮಾಡಲಿ, ಈ ಭಾಗದ ರೈತರಿಗೆ ಒಳ್ಳೆಯ ಈ ಸಂಘದ ವತಿಯಿಂದ ಒಳ್ಳೆಯ ಸೌಲಭ್ಯಗಳನ್ನು ಒದಗಿಸಿಕೊಳ್ಳಿ, ರೈತರು ಸಾರ್ವಜನಿಕರ ಅಭಿವೃದ್ಧಿಗೆ ಅವರು ಹೆಚ್ಚಿನ ಸಮಯವನ್ನು ಇಲ್ಲಿ ಆಡಳಿತದ ಒಂದು ಚುಕ್ಕಾಣಿ ಹಿಡಿದಂಥ ಈ ಒಂದು ದಿನದಿಂದ ಅವರು ಅವರ ಸಮಯವನ್ನು ರೈತರಿಗಾಗಿ, ಈ ಭಾಗದ ಅಭಿವೃದ್ಧಿಗಾಗಿ ಶ್ರಮಿಸಿ ನಮ್ಮ ಎಲ್ಲರ ಅಭಿವೃದ್ಧಿಗೆ ಅವರು ಕಾರಣೀಭೂತರಾಗಲಿ. ರಾಜಕೀಯವಾಗಿ ಸಾರ್ವಜನಿಕ ಬದುಕಿನಲ್ಲಿ ಅವರು ಸಹ ಒಂದು ಒಳ್ಳೆಯ ಹೆಸರನ್ನು ಜನರ ಮಧ್ಯೆ ಗಳಿಸಿ ಒಳ್ಳೆಯ ಕೀರ್ತಿಯನ್ನು ಪಡೀಲಿ ಅಂತ ಹೇಳ್ತಾ ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಶುಭ ಕೋರ್ತಾ,
ಅಧ್ಯಕ್ಷ ಸ್ಥಾನ ಎಲ್ಲರ ಸಹಕಾರದಿಂದ ಸುಸೂತ್ರವಾಗಿ ನಡೆಯೋದಕ್ಕೆ ಸಹಕಾರ ಮಾಡಿದಂಥ ಎಲ್ಲ ಮುಖಂಡರಿಗೆ ಮತ್ತು ಎಲ್ಲ ನಮ್ಮ ನಿರ್ದೇಶಕರಿಗೆ, ಮೊದಲನೇದಾಗಿ ಇವಾಗ ಆಗ್ತಾ ಇರೋ ಇವಾಗ ಆಗಿರುವಂಥ ಅಧ್ಯಕ್ಷರಾದ ಮುರಳಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಹಿರಿಯರಿಗೆ ಗೋಪಾಲ್ ಕೃಷ್ಣ ಅವರು ಇರ್ಬೋದು, ಬೇರೆಯವರು ಇರ್ಬೋದು, ದೊಡ್ಡವರಿಗೆಲ್ಲ ಗೌರವ ಕೊಟ್ಟು ಈ ಒಂದು ಎಲೆಕ್ಷನ್ ನಡೆಯೋದು ಬೇಡ ಅಂತೇಳಿ ಒಂದೇ ಮಾತು ಮೇಲೆ ಮುರಳಿಯವರು, ನನ್ನ ಸ್ನೇಹಿತರಾದಂಥ ಮುರಳಿಯವ್ರನ್ನ ಆಯ್ಕೆ ಮಾಡಿ ಅವಿರುದ್ಧವಾಗಿ ಆಯ್ಕೆ ಮಾಡಿದ್ದಾರೆ. ಇವರೆಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಆಮೇಲೆ ಏನಾದರೂ ಒಂದು ಅವರು ಒಂದು ಉನ್ನತ ಒಂದು ಕಾರ್ಯಕ್ರಮಗಳನ್ನು ಮಾಡಿ ಅವರು ಮುರಳಿಯವರು ಇದ್ರಪ್ಪ ಮಾಡಿದ್ರಪ್ಪ ಅನ್ನೋ ಒಂದು ಹೆಸರು ತಗೋಬೇಕು ಅಂತ ಅವರಲ್ಲಿ ಸಹ ನಾನು ನಮ್ಮ ಸ್ನೇಹಿತರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಒಳ್ಳೆಯ ಒಂದು ಯಾವಾಗಲೂ ಅವರು ಸೊಸೈಟಿಗೆ ಬಂದು ಇಲ್ಲಿ ಅತಿ ಹೆಚ್ಚು ಶೇರ್ಗಳು, ಮೊದಲನೇದು ಶೇರ್ಗಳು ಕಟ್ಟಿಸ್ಬೇಕು. ನಮ್ಮ ಸ್ನೇಹಿತರಿದ್ದಾರಲ್ಲ ಅವರು ಮುರಳಿಯವರು ಅಧ್ಯಕ್ಷರಾಗಿರೋರು ಶೇರ್ಗಳು ಕಟ್ಟಿಸಿ ಸೊಸೈಟಿನ ಮುಂದುವರಿಸಬೇಕು ಅಂತ ನಾನು ಇಲ್ಲಿ ಅವರಲ್ಲಿ ಮನವಿ ಮಾಡುತ್ತಾ ಎರಡು ಮಾತನ್ನು ಮಾತನಾಡ್ಕೊಂತ.
ರೈತರ ಸೇವಾ ಸಹಕಾರದ ಇವತ್ತೇನು ಅಧ್ಯಕ್ಷ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆ ಆದಂಥ ಒಳಗೇನಹಳ್ಳಿಯ ಮುರಳಿ ಅವರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಹೇಳ್ತಾ,
ಚುನಾವಣೆ ಅಧ್ಯಕ್ಷ ಚುನಾವಣೆ ಇತ್ತು. ಚುನಾವಣೆಯಲ್ಲಿ ನಮ್ಮ ಸ್ನೇಹಿತರ ಮುರಳಿಯವರ ಆಯ್ಕೆಯಾದ ನಮಗೆಲ್ಲರೂ ಸಂತೋಷ ಆಗಿದೆ.
ರೈತರ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದಂಥ ಮುರಳಿ ಅವರಿಗೆ ಧನ್ಯವಾದಗಳು ಹೇಳ್ತಾ.
ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಏನು ಖಾಲಿಯಾಗಿರ್ತಕ್ಕಂಥ ಅಧ್ಯಕ್ಷರ ಒಂದು ಚುನಾವಣೆಯಲ್ಲಿ ನನ್ನನ್ನು ಅವಿರೋಧ ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರು ಹಾಗೂ ಮಾಜಿ ಮಾವು ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದಂಥ ಶ್ರೀಯುತ ಗೋಪಾಲಕೃಷ್ಣಣ್ಣವರ ಒಂದು ಸಹಕಾರದಿಂದ ಅವರು ಒಂದು ಸಾಮಾಜಿಕ ನ್ಯಾಯ ತತ್ವ ಸಿದ್ಧಾಂತಕ್ಕೆ ಒಗ್ಗೂಡಿ ಒಬ್ಬ ಹಿಂದುಳಿದ ವರ್ಗದ ನನ್ನನ್ನು ಈ ಈ ದಿನ ಇವತ್ತು ಅವರು ಮಾಡಿದ್ದಾರೆ ಅಂದರೆ ತಮಾಷೆ ವಿಷಯ ಅಲ್ಲ. ಅದಕ್ಕೆ ಅವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಮೊದಲನೇದಾಗಿ. ಮತ್ತು ಅದೇ ರೀತಿ ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರಾದಂಥ ಎಲ್ಲರೂ ನಮಗೆ ಸಹಕಾರದಿಂದ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ. ನಮ್ಮ ನಿರ್ದೇಶಕ ಎಲ್ರಿಗೂ ಸಹ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಆ ಭಾಗದ ಎಲ್ಲ ನಾಯಕರು, ಕಾರ್ಯಕರ್ತರು ಎಲ್ಲರೂ ನನಗೆ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ಎಲ್ಲರೂ ಆಗಮಿಸಿ ಇದು ಮಾಡಿದ್ದಾರೆ. ಅವ್ರಿಗೂ ಸಹ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಒಂದು ಸಂಘ ಇವಾಗ ಯಾವ ಯಾವ ಪರಿಸ್ಥಿತಿಯಲ್ಲಿದೆ ಅಂತಂದರೆ ತುಂಬ ಅದು ಹೇಳ್ಕೊಳಕ್ಕಾಗಲ್ಲ, ಅಂಥ ಕ್ಷೀಣ ಪರಿಸ್ಥಿತಿಯಲ್ಲಿದೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ್ದಾರೆ. ಆದರೂ ಸಹ ನನ್ನ ಶಕ್ತಿ ಮೀರಿ ಇದಕ್ಕೆ ಯಾವ ಥರ ಬುನಾದಿ ಹಾಕಿ ಯಾವ ಥರ ಮುಂದೆ ನಡೆಸ್ಕೊಂಡು ಹೋಗಬೇಕು ಅಂತ ನಮ್ಮ ನಾಯಕರ ಒಂದು ಮಾರ್ಗದರ್ಶನದಲ್ಲಿ, ನಮ್ಮ ಮಾಜಿ ಅಧ್ಯಕ್ಷರುಗಳ ಒಂದು ಅವರ ಒಂದು ಮಾರ್ಗದರ್ಶನ ತಗೊಂಡು ನಾನು ಅದನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ ಅಂತ ಅವರಿಗೆಲ್ಲ ನನ್ನ ಒಂದು ಮಾತನ್ನು ಕೊಡ್ತಾ, ಯಾವುದೇ ರೀತಿಯ ಕಳಂಕ ಬರದೆ ಈ ಒಂದು ಸಂಘದಲ್ಲಿ ನಾನು ನಡ್ಸ್ಕೊಂಡು ಹೋಗ್ತೀನಿ ಅಂತೇಳಿ ಅವ್ರಿಗೆ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.